ನಮಸ್ಕಾರ, ವಕೀಲರಿಗೆ ಪ್ರಶ್ನೆ ಮತ್ತೊಂದು ಸಂಚಿಕೆಗೆ ಸ್ವಾಗತ. ವಿಕ್ರಮ್ ಅವರೇ, ನನಗೆ ಒಂದು ಇನ್ನೊಂದು ಪ್ರಶ್ನೆ ಸಾಮಾನ್ಯ ಜನರಿಗೆ. ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹೇಳ್ತಾರೆ, ನ್ಯಾಯಾಂಗ ನಿಂದನೆ ಅಂತೇಳಿ. ಅಂದರೆ ನ್ಯಾಯಾಲಯ ನ್ಯಾಯಾಧೀಶರೇನು ಹೇಳ್ತಾರೆ, ಅದನ್ನು ಪಾಲಿಸದೇ ಇರುವುದೇ ನ್ಯಾಯಾಂಗ ನಿಂದನೆಯ, ಅದರ ವ್ಯಾಪ್ತಿ ಏನು ಅಂತ?
ಕಂಟೆಂಪ್ಟ್ ಆಫ್ ಕೋರ್ಟಲ್ಲಿ ನಾವು ಸಾಮಾನ್ಯ ನೋಡೋದು ಅಂತಾದರೆ ಅದರಲ್ಲಿ ಎರಡು ಕಾನ್ಸೆಪ್ಟ್ಗಳು ಬರ್ತದೆ. ಒಂದು ಸಿವಿಲ್ ಕಂಟೆಂಪ್ಟ್, ಇನ್ನೊಂದು ಕ್ರಿಮಿನಲ್ ಕಂಟೆಂಪ್ಟ್ ಅಂತ. ಸಿವಿಲ್ ಕಂಟೆಂಪ್ಟ್ ಅಂತ ಹೇಳಿದರೆ ಕೋರ್ಟ್ ಒಂದು ಆರ್ಡರ್ ಮಾಡಿರ್ತದೆ, ನೀನು ಒಬ್ಬ ಇಂಜಂಕ್ಷನ್ ಆರ್ಡರ್ ಕೊಟ್ಟಿರ್ತದೆ, ನೀ ಕಾಂಪೌಂಡನ್ನು ಮುರಿಬಾರ್ದು ಅಥವಾ ಇನ್ನೊಬ್ಬರ ಜಾಗಕ್ಕೆ ಪ್ರವೇಶ ಮಾಡಬಾರ್ದು, ಈ ದಾರಿಯಾಗಿ ಈ ದಾರಿಯನ್ನು ಬಂದ್ ಮಾಡಬಾರ್ದು, ಇಂತಹ ಪಾಸಿಟಿವ್ ಕೆಲಸಗಳನ್ನು ಕೋರ್ಟ್ ಆರ್ಡರ್ ಮಾಡಿರ್ತದೆ, ನೀ ಇಂಥದ್ದನ್ನು ಮಾಡಬಾರ್ದು ಅಂತ ಹೇಳಿರ್ತದೆ, ಒಟ್ಟು ನಿರ್ಬಂಧನ ಹೇರ್ ಹೇರಿರ್ತದೆ.
ಹ್ಮ್ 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 ಹೌದು. ಹ್ಮ್ ನಿರ್ಬಂಧಿಸಿರ್ತದೆ ಒಟ್ಟು
ಅದನ್ನು ಪಾಲಿಸದೇ ಇದ್ದರೆ, ಕೋರ್ಟ್ನ ಆದೇಶವನ್ನು ಪಾಲಿಸದೇ ಅದು ಸಿವಿಲ್ ಕಂಟೆಂಪ್ಟ್ ಆಗ್ತದೆ.
ಹ್ಮ್
ಅದೇ ರೀತಿ ನೀ ಇಂಥದನ್ನು ಮಾಡಲೇಬೇಕು. ಈಗ ಸರ್ಕಾರಕ್ಕೆ ಕೆಲವು ಸಲ ಹೇಳ್ತಾರೆ, ಯಾರ್ದ ಯಾರ್ದೆಲ್ಲ ಭೂಮಿಯನ್ನು ಅವಶ ಸರ್ಕಾರದ ಕೆಲಸಕ್ಕೋಸ್ಕರ ತಗೊಳ್ತಾರೋ ಆ ಭೂಮಿಯನ್ನು ತಗೊಂಡ ನಂತರ ಅವರಿಗೆ ಇಷ್ಟು ಪರಿಹಾರ ಕೊಡಬೇಕು ಅಂತ ಸರ್ಕಾರ ಆರ್ಡರ್ ಮಾಡಿರ್ತದೆ, ಕೋರ್ಟ್ ಆರ್ಡರ್ ಮಾಡಿರ್ತದೆ.
ಹ್ಮ್ ಹಾಂ ಹಾಂ
ಕೋರ್ಟಿನ ಆರ್ಡರನ್ನು ಪಾಲಿಸದೇ ಇದ್ದರೆ ಅದು ಕೂಡ ಇನ್ನೊಂದು ರೀತಿಯ ಸಿವಿಲ್ ಕಂಟೆಂಪ್ಟ್ ಆಗ್ತದೆ.
ಹ್ಮ್ ಓಕೆ
ಇನ್ನು ನಾವು ಕ್ರಿಮಿನಲ್ ಕಂಟೆಂಪ್ಟಿಗೆ ಬರೋದು ಅಂತಾದರೆ, ಕ್ರಿಮಿನಲ್ ಕಂಟೆಂಪ್ಟ್ ಏನು ಅಂತ ಹೇಳಿದರೆ ಕೋರ್ಟಿನ ವರ್ಕಿಂಗ್ ಏನಿದೆ ಅದನ್ನು ಅಡ್ಡಿಪಡಿಸುವಂಥ ಕೆಲಸಗಳು.
ಹ್ಮ್ ಹ್ಮ್
ಅದರಲ್ಲಿ ಎರಡು ವಿಧಗಳನ್ನು ನಾವು ಮಾಡ್ಬೋದು. ಒಂದು ಆನ್ ಸೈಟ್, ಕೋರ್ಟಲ್ಲಿ ಕೋರ್ಟ್ ಹಿಯರಿಂಗ್ ನಡಿಬೇಕಾದ್ರೆ ಕೋರ್ಟ್ನಲ್ಲಿ ಘೋಷಣೆ ಹಾಕೋದು ಅಥವಾ ಫಿಸಿಕಲ್ ಅಸಾಲ್ಟ್ ಮಾಡೋದು, ಕೋರ್ಟ್ನ ಪ್ರೊಸೀಡಿಂಗ್ಸನ್ನು ಜಡ್ಜ್ನ ಎದುರುಗಡೆಯೇ ಅದನ್ನು ಹಾನಿ ಮಾಡ್ಲಿಕ್ಕೆ ನೋಡುವಂಥದ್ದನ್ನು ಇದು ಒಂದು on the face of it ಅಂತ ಹೇಳ್ತೇವೆ, contempt on the face of court ಅಂತ.
ಹ್ಮ್ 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 ಹಾಂ
ಅಂದರೆ ಎದುರುಗಡೆ ಆಗ್ತಾ ಇರ್ತದೆ ಕೋರ್ಟಿದ್ದು, ಅದು ಕ್ರಿಮಿನಲ್ ಕಂಟೆಂಟಿನ ಒಂದು ಪೋರ್ಷನ್.
ಹಾಂ
ಇನ್ನೊಂದು ಪೋರ್ಷನ್ ಯಾವುದು ಅಂತ ಹೇಳಿದರೆ, ನ್ಯಾಯಾಲಯ ಒಂದು ಆದೇಶವನ್ನು ಮಾಡ್ತದೆ.
ಹ್ಮ್
ಆ ಆದೇಶವನ್ನು ಮಾಡಿ ಆದ ನಂತರ ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು, ಪೇಪರಲ್ಲಿರ್ಬೋದು ಅಥವಾ ಭಾಷಣಗಳಲ್ಲಿರ್ಬೋದು, ಹೊರಗಡೆ ಬಂದು ಅದನ್ನು ಕ್ರಿಟಿಸೈಸ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಆ ಥರ ಕ್ರಿಟಿಸೈಸ್, ನ್ಯಾಯಾಲಯದ ಆರ್ಡರ್ನ ಮೇಲೆ ಒಂದು ಕ್ರಿಟಿಸಿಸಮ್ ಮಾಡೋದು, ಫೇರ್ ಕ್ರಿಟಿಸಿಸಮ್ ಅಲ್ಲ, ಇಲ್ಲಾಜಿಕಲ್, ಅದೇ ರೀತಿ ಯಾವುದೇ ಬೇಸ್ ಇಲ್ಲದಂಥ ಅಲಿಗೇಷನ್ಸ್ ಹೊರಗಡೆ ಬಂದು ಮಾಡಿದರೆ ಅದು ಕೂಡ ಕ್ರಿಮಿನಲ್ ಕಂಟೆಂಪ್ಟ್ ಆಗ್ತದೆ.
ಹ್ಮ್ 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 ಓಕೆ, ಹಾಗಿದ್ರೆ ಯಾವುದೇ ಒಂದು ನ್ಯಾಯಾಲಯ ಕೊಟ್ಟಂಥ ತೀರ್ಪನ್ನು ವಿಶ್ಲೇಷಣೆ ಮಾಡಲಿಕ್ಕೇ ಇಲ್ಲ ಅಂತ ಹೇಳ್ತಾ ಹೇಳುದು. ಅಂದರೆ ಈಗ ಡಿಬೇಟ್ಗಳಲ್ಲಿ ವಿಶ್ಲೇಷಣೆ ಆಗುತ್ತೆ ಅಥವಾ ಕೆಲವುಗಳ ಬಹಿರಂಗ ವೇದಿಕೆಯಲ್ಲಿ ವಿಶ್ಲೇಷಣೆ ಆಗುತ್ತೆ. ಹಾಗಾದರೆ ವಿಶ್ಲೇಷಣೆ ಮಾಡೋದಕ್ಕೆ ಏನು ಸ್ಕೋಪ್ ಇಲ್ಲ.
ನ್ಯಾಯಾಲಯದ ಆದೇಶಗಳನ್ನು, ಈವನ್ ಸುಪ್ರೀಂ ಕೋರ್ಟ್ನ ಆದೇಶ ಏನು, ನಮ್ಮ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದ ನಂತರ ಅದು ಫೈನಲ್ ಅಂತ ನಾವು ಹೇಳ್ತೇವೆ.
ಹ್ಮ್
ಆದರೆ ಈ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಕೂಡ ನಾವು ವಿಶ್ಲೇಷಣೆ ಮಾಡ್ಬೋದು.
ಹ್ಮ್
ನ್ಯಾಯಾಲಯ ಈ ಅಂಶಗಳನ್ನು ಗಮನಿಸಲಿಲ್ಲ, ಈ ಕಾನೂನಲ್ಲಿ ಹೀಗೆ ಹೇಳಿತ್ತು, ಈ ಹಿಂದೆ ಈ ಥರದ ಕಾನೂನುಗಳಿತ್ತು, ಸಮಾಜ ಈ ಥರ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು, ನಿಮ್ಮ ಈ ಇಂಟರ್ಪ್ರಿಟೇಷನ್ ಸರಿ ಇಲ್ಲ ಅಂತ ಯಾವಾಗ ಬೇಕಿದ್ರೂ ಯಾರು ಬೇಕಿದ್ರೂ ಅದನ್ನು ವಿಶ್ಲೇಷಣೆ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಫೇರ್ ಕ್ರಿಟಿಸಿಸಮ್ಗೆ ಕೋರ್ಟ್ ಕೋರ್ಟ್ನ ಕಂಟೆಂಪ್ಟ್ ಅಂತ ಏನು ಹೇಳ್ತೇವೆ, ಆ ಡೆಫಿನಿಷನಲ್ಲಿ ಫೇರ್ ಕ್ರಿಟಿಸಿಸಮ್ಗೆ ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ.
ಹ್ಮ್.
ಆ ಫೇರ್ನೆಸ್ನ ಸ್ಕೋಪಿಂದ ಹೊರಗಡೆ ಬಂದು ಒಂದು ವೈಲ್ಡ್ ಅಲಿಗೇಷನ್ ಮಾಡುವಂಥದ್ದಕ್ಕೆ ಮಾತ್ರ ಅಡ್ಡಿ ಇರುವಂಥದ್ದು.
ಹ್ಮ್. ಯಾರು ಡಿಸೈಡ್ ಯಾರು ಡಿಸೈಡ್ ಮಾಡೋದು ಈಗಾಗಿದ್ರೆ ಅದು ಫೇರ್ ಕ್ರಿಟಿಸಮ್ ಅಥವಾ ಅದನ್ನು ನ್ಯಾಯಾಂಗ ನಿಂದನೆ ಆಗಿದೆ ಅಂತ?
ನ್ಯಾಯ ನ್ಯಾಯಾಂಗ ನಿಂದನೆ ಆಗಿದೆಯಾ ಇಲ್ವಾ ಅಂತ ಹೇಳೋದು ಅಥವಾ ಇದು ಫೇರ್ ಕ್ರಿಟಿಸಿಸಮ್ ಅಂತ ಹೇಳುವಂಥದ್ದು ಕೋರ್ಟೇ ಡಿಸೈಡ್ ಮಾಡೋದು.
ಹಾಂ.
ಕೋರ್ಟ್ ಏನು ಸಾಮಾನ್ಯ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಆದೇಶದ ವಿರುದ್ಧ ಹೊರಗಡೆ ಪಬ್ಲಿಷ್ ಆದ ಕೂಡಲೇ ಯಾರೋ ಬರ್ತಾರೆ ಕೋರ್ಟಿಗೆ, ಕಂಟೆಂಪ್ಟ್ ಆಗಿದೆ. ಒಂದಾ ಕೋರ್ಟ್ ಸುಮೋಟೋ ಆಗಿ ತಾನೇ ಸ್ವತಃ ಡಿಸೈಡ್ ಮಾಡ್ತದೆ ಏನು ಕಂಟೆಂಪ್ಟ್ ಆಗಿದೆ, ನೋಟಿಸ್ ಇಶ್ಯೂ ಮಾಡ್ತದೆ.
ಹ್ಮ್. ಹ್ಮ್.
ಕಂಟೆಂಪ್ಟ್ ಆಗಿದೆ ಅಂತ ಹೇಳೋ ಅಭಿಪ್ರಾಯಕ್ಕೆ ಬಂದು ಅದೇ ಫೈನಲ್ ಅಂತಲ್ಲ, ಅದರ ವಿಚಾರಣೆ ಆಗಬೇಕು ಅಂತ ಹೇಳಿ ಒಂದು ನೋಟಿಸ್ ಇಶ್ಯೂ ಮಾಡ್ತದೆ. ಅಥವಾ ಹೊರಗಡೆ ಅಟಾರ್ನಿ ಜನರಲ್, ಗೌರ್ಮೆಂಟ್ ಸಾಮಾನ್ಯವಾಗಿ ಏನು ಮಾಡ್ತದೆ, ಅಟಾರ್ನಿ ಜನರಲ್ ಹತ್ರ ರೆಪ್ರೆಸೆಂಟ್ ಮಾಡಿ ಅವ್ರೇನು ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಿ ಈ ಕೋರ್ಟಿಗೆ ಕೋರ್ಟ್ನ ಈ ನಿರ್ಧಾರದ ಬಗ್ಗೆ ಅಥವಾ ಕೋರ್ಟ್ನ ಬಗ್ಗೆ ಈ ಥರ ಕಂಟೆಂಪ್ಟ್ ಆಗುವ ರೀತಿಯಲ್ಲಿ, ನಿಂದನೆ ಆಗುವ ರೀತಿಯಲ್ಲಿ ಈ ಥರ ವ್ಯಕ್ತಿಗಳು ವ್ಯವಹಾರ ಮಾಡಿದ್ದಾರೆ, ಪಬ್ಲಿಕೇಶನ್ ಮಾಡಿದ್ದಾರೆ, ಆ ಪಬ್ಲಿಕೇಶನ್ನ ವಿರುದ್ಧ ನೀವು ಕಾಗ್ನಿಸೆನ್ಸ್ ತಗೊಳ್ಬೇಕು, ಕಂಟೆಂಪ್ಟ್ ಆಗಿದೆ ಅಂತ ಹೇಳಿ ಇದನ್ನು ಪರಿಗಣನೆ ತಗೊಂಡು ಅವರಿಗೆ ನೋಟಿಸ್ ಇಶ್ಯೂ ಮಾಡಬೇಕು ಅಂತ ಅಟಾರ್ನಿ ಜನರಲ್, ಸಾಮಾನ್ಯವಾಗಿ ಅಟಾರ್ನಿ ಜನರಲ್ ಅಥವಾ ಅಡ್ವೊಕೇಟ್ ಜನರಲ್ ಸರ್ಕಾರದ ಕಡೆಯಿಂದ ಕೇಳ್ತಾರೆ. ಆಗ ನ್ಯಾಯಾಲಯ ಅದನ್ನು ಡಿಸೈಡ್ ಮಾಡ್ತದೆ.
ಹ್ಮ್.
ನಾವು ಈ ಹಿಂದೆ ನೋಡಿದರೆ, ಈ ಫೇರ್ ಕ್ರಿಟಿಸಮ್ನ ಬಗ್ಗೆ ನೋಡಿದರೆ ತುಂಬ ಸಲ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯಲ್ಲಿ, ಅದೇ ರೀತಿ ಹಿಂದೂ ಪತ್ರಿಕೆಯಲ್ಲಿ ನ್ಯಾಯಾಲಯದ ತೀರ್ಮಾನಗಳನ್ನು ವಿಶ್ಲೇಷಣೆ ಮಾಡ್ತಾ ಇದ್ರು.
ಹ್ಮ್.
ಆಗ ಹೆಚ್ಚಿನ ಸಲ ಕಂಟೆಂಪ್ಟನ್ನು ಇನಿಷಿಯೇಟ್ ಮಾಡಿದಾಗ ಸುಪ್ರೀಂ ಕೋರ್ಟ್ನವರು ಅದನ್ನು ಕನ್ಸಿಡರ್ ಮಾಡಲಿಲ್ಲ.
ಹ್ಮ್.
ಇದು ಫೇರ್ ಕ್ರಿಟಿಸಿಸಮ್ನ ಭಾಗಕ್ಕೆ ಬರ್ತದೆ, ಅವರಿಗೆ ಜರ್ನಲಿಸ್ಟ್ಗಳಿಗೆ ಆಗಿರ್ಬೋದು, ಅದೇ ರೀತಿ ಸಮಾಜಕ್ಕೆ ನಮ್ಮ ನಿರ್ಧಾರಗಳನ್ನು, ನಮ್ಮ ಡಿಸಿಷನನ್ನು ಡಿಸ್ಕಸ್ ಮಾಡುವಂತಹ ಎಲ್ಲ ಸ್ವಾತಂತ್ರ್ಯ ಸಂವಿಧಾನದ ಅಡಿಯಲ್ಲಿ ಉಂಟು ಅಂತ ಹೇಳಿ ಎಷ್ಟೋ ಸಲ ಸುಪ್ರೀಂ ಕೋರ್ಟ್ ಕಂಟೆಂಪ್ಟನ್ನು ಇನಿಷಿಯೇಟ್ ಮಾಡಲಿಲ್ಲ.
ಹ್ಮ್. ಹ್ಮ್.
ಇನ್ನು ಕೆಲವು ಸಲ ಯಾವಾಗ ಅದು ಫೇರ್ನೆಸ್ನ ಸ್ಕೋಪಿಂದ ಗುಡ್ will, ನಾನು ಏನೋ ಒಳ್ಳೆ ಬದಲಾವಣೆ ಆಗಬೇಕು ಅಂತ ನಾನು ಕ್ರಿಟಿಸೈಸ್ ಮಾಡೋದು ಬೇರೆ, ಆದರೆ ನನಗೆ ನ್ಯಾಯಾಲಯದ ಸಿಸ್ಟಮಿಗೆ, ಭಾರತದ ನ್ಯಾಯಾಂಗ ಸಿಸ್ಟಮಿಗೆ ಒಂದು ಕಪ್ಪು ಮಸಿ ಬಳಿಬೇಕು ಅಂತ ಹೇಳಿ ಒಂದು ಕಮೆಂಟ್ ಮಾಡೋದು ಇದು ತುಂಬ ವಿಪರೀತಕ್ಕೆ ಹೋದಂಥ ಪರಿಸ್ಥಿತಿ.
ಹ್ಮ್. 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 ಹ್ಮ್.
ಇ ವಿ ಎಸ್ ನಂಬೂದಿರಿ ಅವರು ಕೇರಳದ ಚೀಫ್ ಮಿನಿಸ್ಟರ್ ಆಗಿದ್ದವರು. ಸಾವಿರದ ಒಂಬೈನೂರ ಎಪ್ಪತ್ತರ ಟೈಮಲ್ಲಿ ಅವರು ಒಂದು ಸಾರ್ವಜನಿಕ ಸಭೆಯಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಭಾರತದ ನ್ಯಾಯಾಂಗ ವ್ಯವಸ್ಥೆ ಶ್ರೀಮಂತರ ಪರವಾಗಿರುವಂಥದ್ದು, ಅವರೆಲ್ಲರೂ ಅಲ್ಲಿರುವವರು ಶ್ರೀಮಂತರು.
ಹ್ಮ್. ಹ್ಮ್.
ಅದೇ ರೀತಿ ಒಬ್ಬ ಬಡವ ಮತ್ತೊಬ್ಬ ಶ್ರೀಮಂತ ಬಂದು ನಿಂತರೆ ಅವರು ಯಾವತ್ತೂ ಶ್ರೀಮಂತನ ಪರವಾಗಿ ಡಿಸಿಷನ್ ಮಾಡ್ತಾರೆ, ಅವರು ಹಣವನ್ನು ನೋಡಿ ಡಿಸಿಷನ್ ಮಾಡ್ತಾರೆ ಅಂತ ಹೇಳುವ ಅರ್ಥದಲ್ಲಿ ಅವರು ಭಾಷಣ ಮಾಡ್ತಾರೆ.
ಹ್ಮ್. ಹ್ಮ್.
ಆಗ ಚೀಫ್ ಜಸ್ಟಿಸ್ ಆಗಿದ್ದಂಥ ಹಿದಾಯ ಹಿದಾಯತುಲ್ಲಾ ಅವರು ಇದನ್ನು ಕನ್ಸಿಡರ್ ಮಾಡಿ, ಇದು ಫೇರ್ ಕ್ರಿಟಿಸಿಸಮ್ ಅಲ್ಲ, ಇದು ನ್ಯಾಯಾಂಗಕ್ಕೆ ಕೆಟ್ಟ ಹೆಸರು ಬರಲಿಕ್ಕೋಸ್ಕರವೇ ಮಾಡಿದ್ದಂತಹ ಕಂಟೆಂಪ್ಟ್, ನಿಂದನೆ ಅಂತ ಹೇಳಿ ಅವರು ಕಂಟೆಂಪ್ಟನ್ನು ಇನಿಷಿಯೇಟ್ ಮಾಡ್ತಾರೆ.
ಹ್ಮ್
ಇನ್ನು ನಾವು ನೋಡುದಂತ ಇತ್ತೀಚೆಗೆ ಫೇರ್ ನ್ಯಾಯಾಲಯದ ವರ್ಕಿಂಗ್ ಅವರ್ಸ್ ಬಗ್ಗೆ, ಅದೇ ರೀತಿ ನಮ್ಮಲ್ಲಿ ಆಮೆಗತಿಯಲ್ಲಿ ಸಾಕ್ತಿರುವಂಥ, ಆಮೆ ಮಾತ್ರ ಅಲ್ಲ, ಕೆಲವರು ಹೇಳ್ತಾರೆ ಆಮೆ ಕುಂಟಿಕೊಂಡು ಹೋದಾಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಅಂತ ಹೇಳ್ತಾರೆ.
ಹ್ಮ್ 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 ಸ್ಲೋ.
ಅಂದರೆ ನಮ್ಮಲ್ಲಿ ತುಂಬ ಸಿಕ್ಕಾಪಟ್ಟೆ ಸ್ಲೋ ಆಗ್ತದೆ.
ಹ್ಮ್
ಸಂಜೀವ್ ಸಾನ್ಯಾಲ್ ಪಿ ಎಂ ಒಗೆ ಅಡ್ವೈಸರ್ ಆಗಿದ್ದವರು ಇತ್ತೀಚೆಗೊಂದು ಸಾರ್ವಜನಿಕ ಭಾಷಣದಲ್ಲಿ ಹೇಳ್ತಾರೆ, ಭಾರತದ ಅಭಿವೃದ್ಧಿ ನ್ಯಾಯಾಂಗ ವ್ಯವಸ್ಥೆಯಿಂದಾಗಿ ಕುಂಠಿತ ಆಗಿದೆ ಅಂತ ಒಂದು ಹೇಳ್ತಾರೆ.
ಹ್ಮ್
ಇನ್ನೊಂದೇನು ಅಂತ ಹೇಳಿದ್ರೆ, ಭಾರತದ ನ್ಯಾಯ ವ್ಯವಸ್ಥೆಯಲ್ಲಿ ಇವರು ಬೇರೆ ಸರ್ಕಾರಿ ಕೆಲಸದವರು, ಸರ್ಕಾರಿ ಉದ್ಯೋಗಸ್ಥರು ತೆಗೆದುಕೊಳ್ಳೋದಕ್ಕಿಂತ ಜಾಸ್ತಿ ರಜೆಯನ್ನು ತಗೊಳ್ ತಗೊಳ್ತಾ ಇದ್ದಾರೆ, ಇದ್ಯಾಕೆ ಈ ಡಿಫರೆನ್ಸ್?
ಹ್ಮ್
ಹೀಗೆ ಎರಡು ಮೂರು ವಿಷಯಗಳ ಬಗ್ಗೆ ಅವರು ಸಂಜೀವ್ ಸನ್ಯಾಲ್ ಅವರು ಮಾತಾಡ್ತಾರೆ. ಅವರ ಮೇಲೆ ಯಾವುದೇ ಕಂಟೆಂಪ್ಟ್ ಇಶ್ಯೂ ಆಗಲಿಲ್ಲ. ಯಾಕೆಂತ ಹೇಳಿದ್ರೆ, ಒಬ್ಬ ಸಾಮಾನ್ಯ ಪ್ರಜೆಗೆ ನ್ಯಾಯಾಲಯದ ವ್ಯವಸ್ಥೆಯ ಬಗ್ಗೆ ನಿಮ್ಮ ಕೇಸ್ ಸ್ಲೋ ನಡೀತಾ ಇದೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದರೆ, ನೀವು ಬೇರೆ ಸರ್ಕಾರಿ ಉದ್ಯೋಗಸ್ಥರಿಗಿಂತ ಜಾಸ್ತಿ ರಜೆ ತಗೊಳ್ತಿದ್ದೀರಿ, ಅದು ಯಾಕೆ ತಗೊಳ್ತಾರೆ, ಸರಿಯಾ ತಪ್ಪಾ, ನ್ಯಾಯಾಲಯದ ತಪ್ಪಿದೆಯಾ ಇದರಲ್ಲಿ, ಇದು ಎಂಟೈರ್ಲಿ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್.
ಹ್ಮ್ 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 ವಿಚಾರಣೆ. ಹ್ಮ್ ಹ್ಮ್
ಆದರೆ ನ್ಯಾಯಾಲಯದ ವ್ಯವಸ್ಥೆಯ ಬಗ್ಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಅವನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು, ಅದು ಕಂಟೆಂಪ್ಟ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಅವನಿಗೆ ನ್ಯಾಯಾಲಯದ ವ್ಯವಸ್ಥೆಯ ಬಗ್ಗೆ ಅಥವಾ ಅದಕ್ಕೆ ಕಪ್ಪು ಮಸಿ ಬಳಿಯುವಂಥ ಪ್ರಯತ್ನ ಅದಾಗಿರ್ಬಾರ್ದು.
ಹ್ಮ್ ಹ್ಮ್
ಒಳ್ಳೆಯ ರೀತಿಯ ಕನ್ಸ್ಟ್ರಕ್ಟಿವ್ ಬದಲಾವಣೆ ಆಗಬೇಕು ಅಂತ ಹೇಳಿ ಒಬ್ಬ ಕ್ರಿಟಿಸೈಸ್ ಮಾಡಿದರೆ ಅದು ಕಂಟೆಂಪ್ಟ್ ಆಗೋದಿಲ್ಲ.
ಹ್ಮ್ ಓಕೆ. ಈಗ ಇತ್ತೀಚೆಗೆ ಸುಪ್ರೀಂ ಕೋರ್ಟಲ್ಲಿ ಒಬ್ಬ ನ್ಯಾಯವಾದಿ ಶೂ ಬಿಸಾಡ್ತಾರೆ ನ್ಯಾಯಮೂರ್ತಿಗಳ ಮೇಲೆ. ಆ ನ್ಯಾಯಮೂರ್ತಿಗಳನ್ನು ಕ್ಷಮಿಸ್ತಾರೆ, ಇರಲಿ, ಕ್ಷಮಾದಾನ ಕೊಡ್ತಾರೆ. ಆದರೆ ವಕೀಲರು ಇಲ್ಲ, ನೀವೊಂದು ಏನಾದರೂ ಕ್ರಮ ತೆಗೆದುಕೊಳ್ಳೇಬೇಕು ಅಂತೇಳಿ ಒಂದು ಒತ್ತಡ ಹಾಕಿದಂಥ ಒಂದು ವಿಡಿಯೋ ಅಂದರೆ ಎಲ್ಲ ಜಗಜ್ಜಾಹಿ ಆಗಿದೆ. ವಿಷಯ ಇರುವುದಷ್ಟೇ, ಅಂದರೆ ನ್ಯಾಯವಾದಿಗಳು ಏನು ವಾದ ಮಂಡಿಸುವಾಗ ಒಂದು ವಿಷಯ ಹೇಳ್ತಾರೆ ಅಂತ ಹೇಳಿದರೆ, ಆ ವ್ಯಕ್ತಿ ಶೂ ಬಿಸಾಡಿದ್ದು ಮಾತ್ರ ಅಲ್ಲ, ಹೊರಗೆ ಹೋಗಿ ಅದನ್ನು ಡಿಫೆಂಡ್ ಕೂಡ ಮಾಡಿದ್ದಾನೆ. ಹೌದು, ನಾನು ಬಿಸಾಡಲಿಕ್ಕೆ ಕಾರಣ ಉಂಟು ಅಂದರೆ ಅವನಿಗೆ ಹೆಮ್ಮೆಯಿಂದ, ಅಂದರೆ ಖುಷಿಯಿಂದ ಒಟ್ಟಾಗಿ ಹೇಳಿದಾನವ, ಹೊರಗೆ ಸಹ ಬಂದು ಅದನ್ನು ಹಾಗೆ ಭಾಳ ಮತ್ತೆ ಮತ್ತೆ ರಿಪೀಟ್ ಮಾಡಿದ್ದಾನೆ. ಆದರೆ ಶಿಕ್ಷೆ ಆಗಲೇಬೇಕು ಅಂತ. ಆದರೆ ಅವರು ಶಿಕ್ಷೆ ಕೊಡೋ ನಿಟ್ಟಿನಲ್ಲಿ ಅಷ್ಟು ಕ್ಲಾರಿಟಿ ಹೊಂದಿಲ್ಲ ನ್ಯಾಯಮೂರ್ತಿಗಳು. ಏನು ಹೇಳ್ತೀರಿ ಈ ಬಗ್ಗೆ?
ಈ ವಿಷಯವನ್ನು ಗಮನಿಸಿದರೆ ಅದು ನಮಗೆ ಗೊತ್ತಿರಬಹುದು, ಹಿಂದಿನ ಚೀಫ್ ಜಸ್ಟಿಸ್ ಅವರು ಒಂದು ದೇವಸ್ಥಾನದ ಮೂರ್ ಮೂರ್ತಿಯನ್ನು ರಿಸ್ಟೋರ್ ಮಾಡುವ ವಿಷಯದಲ್ಲಿ ಒಂದು ಪಿ ಎಲ್ ಸಲ್ಲಿಕೆ ಆದಾಗ ಅವರೊಂದು ಪಾಸಿಂಗ್ ಕಮೆಂಟನ್ನು ಮಾಡ್ತಾರೆ.
ಹ್ಮ್
ಆ ಕಮೆಂಟಿಗೆ ಕೂಡ ನಾವು ನೋಡಿದರೆ, ಸಮಾಜದಲ್ಲಿ ನಾವು ನೋಡಿದರೆ ಕ್ರಿಟಿಸಿಸಮ್ ಬಂದಿದೆ. ಈಗ ದೇಶದ ಎಲ್ಲ ಮೀಡಿಯಾದಲ್ಲಿ ಅಪಿಯರ್ ಆಗುವಂಥ ಕಾಲಮಿಸ್ಟ್ ಇರ್ಬೋದು, ಆನಂದ್ ರಂಗನಾಥನ್ ಅವರು ಕೂಡ ಓಪನ್ ಆಗಿ ಬಂದವರು ಹೇಳ್ತಾರೆ, ಇವರು ಈ ಥರದ ಕಮೆಂಟ್ ಮಾಡಬಾರ್ದಿತ್ತು, ಹಿಂದೂ ಧರ್ಮವನ್ನು ಬಿಟ್ಟು ಬೇರೆ ಧರ್ಮಕ್ಕೆ ಇಂಥ ಕಮೆಂಟ್ ಮಾಡಿದರೆ ದೇಶದಲ್ಲಿ ಎಂಥ ಹಿಂಸೆ ಸೃಷ್ಟಿಯಾಗ್ತಿತ್ತು, ಯಾಕೆ ಈ ಥರದ ಮನೋಭಾವನೆಯನ್ನು ನೀವು ವ್ಯಕ್ತ ಮಾಡ್ತಾ ಇದ್ದೀರಿ, ನೀವು ಮಾಡಿದ ತಪ್ಪು ಅಂತ ಹೇಳುವಂಥ ಕ್ರಿಟಿಸಿಸಮ್ ಅನ್ನು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರ ವಿರುದ್ಧ ಯಾರು ಕಂಟೆಂಪ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಯಾಕಂದರೆ it is a fair criticism.
Hmm
ಇಲ್ಲಿ ಈ ಪ್ರಕರಣದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಇವರು ನ್ಯಾಯಾಲಯದ ಒಳಗಡೆ ಶೂ ಅನ್ನು ಬಿಸಾಡ್ತಾರೆ ಅಥವಾ ಎಸೆಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದೇ ರೀತಿ ಹೊರಗಡೆ ಬಂದು ಅದನ್ನು ಡಿಫೆಂಡ್ ಮಾಡ್ತಾರೆ. ಇದು ಅನ್ಫಾರ್ಚುನೇಟ್, ಆಗಬಾರ್ದಿತ್ತು.
ಹ್ಮ್
ಯಾಕಂತ ಹೇಳಿದ್ರೆ ನ್ಯಾಯಾಲಯ ಇಡೀ ದೇಶದಲ್ಲಿ ನ್ಯಾಯಾಲಯದ ವ್ಯವಸ್ಥೆಯ ಕಾರಣಕ್ಕೆ ಸಮಾಜದಲ್ಲಿ ಇನ್ನೂ ಕೂಡ ನ್ಯಾಯಾಲಯದಲ್ಲಿ ನನಗೆ ನನ್ನ ಕೂಗು ಕೇಳಿಸ್ ಕೇಳಿಸ್ತದೆ, ನನಗೆ ನ್ಯಾಯ ಸಿಗ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡಿಕೊಂಡು ಬದುಕುವಂತಹ ದೊಡ್ಡ ಸಮಾಜ ನಮ್ಮಲ್ಲಿದೆ.
ಹೌದು
ಆ ವ್ಯವಸ್ಥೆಗೆ ಯಾವತ್ತು ಅಪಮಾನ ಆಗಬಾರ್ದು. ಅದರಲ್ಲಿ ವ್ಯವಸ್ಥೆಯಲ್ಲಿ ಕೂತವನು ಏನಾದ್ರು ತಪ್ಪು ಮಾಡಿದರೆ ಅದನ್ನು ಪ್ರಶ್ನಿಸ್ಲಿಕ್ಕೆ ಒಂದು ರೀತಿ ಇದೆ.
ಹ್ಮ್
ನೀವು ಹೊರಗಡೆ ಬಂದು ಆರ್ಟಿಕಲ್ ಬರೀರಿ ಅಥವಾ ಸಮಾಜದಲ್ಲಿ ಅಭಿಪ್ರಾಯವನ್ನು ಸಂಘಟಿಸಿ ಯಾರಿಗಾದರೂ ರೆಪ್ರೆಸೆಂಟೇಷನ್ ಕೊಡಿ.
ಹ್ಮ್
ಆದರೆ ಇಡೀ ದೇಶದಲ್ಲಿ ಇಷ್ಟು ವರ್ಷದಿಂದ ನಡೆದು ಬಂದಂತಹ ನ್ಯಾಯಾಲಯದಲ್ಲಿ ಒಂದು ಆ ರೀತಿಯ ಅವಮಾನವನ್ನು ಮಾಡುವಂಥದ್ದು ಸರಿಯಲ್ಲ ಅಂತ ಅನಿಸ್ತದೆ.
ಹ್ಮ್
ಆದರೆ ಅವರವನನ್ನು ಕ್ಷಮಿಸಿದ್ರು ಆ ದಿವಸ. ಕ್ಷಮಿಸಿದ್ರು ಯಾಕೆ ಅಂತ ಹೇಳಿದ್ರೆ, ಈ ವಿಷಯ ದೊಡ್ಡದು ಮಾಡೋದು ಬೇಡ ಅಂತ ಹೇಳೋ ಕಾರಣಕ್ಕೂ ಅಥವಾ ಅವರ ಮನಸ್ಸು ದೊಡ್ಡದಿದ್ದ ಕಾರಣಕ್ಕೂ ಅವ್ರು ಕ್ಷಮಿಸಿದ್ರು. ಅದಾದ ನಂತರ ಅಟಾರ್ನಿ ಜನರಲ್ ಅವರು ಭಾರತ ಸರ್ಕಾರದ ಕಡೆಯಿಂದ ಇದು ಕಂಟೆಂಪ್ಟ್, ಇದನ್ನು ನ್ಯಾಯಾಂಗ ನಿಂದನೆ ಪ್ರಕರಣವನ್ನು ದಾಖಲಿಸಬೇಕು ಅಂತ ಹೋದಾಗ ಈಗಿನ ಚೀಫ್ ಜಸ್ಟಿಸ್ ಕೂಡ ಅದಕ್ಕೆ ಒಪ್ಪಲಿಲ್ಲ.
ಹ್ಮ್ ಹ್ಮ್
ಆ ವಿಡಿಯೋವನ್ನು ನಾವು ಕೋರ್ಟ್ ಪ್ರೊಸೀಡಿಂಗ್ ಅನ್ನು ಪೂರ್ತಿ ನೋಡಿದ್ರೆ ಅವರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇದು ಒಂದು ಅವರು ಇನ್ನೂ ಕೂಡ ಕಾನೂನಿನ ಚೌಕಟ್ಟಲ್ಲೇ ಕೆಲಸ ಮಾಡ್ತಿದ್ದಾರೆ. ನಿಜವಾಗಿ ನ್ಯಾಯಾಧೀಶರವರು ಈಗಾಗ ತಗೊಂಡು ಕೆಲಸ ಮಾಡ್ಬೋದಿತ್ತು, ಉಳಿದ ನ್ಯಾಯಾಧೀಶರು ಕೂಡ ಈಗಾಗ ತಗೊಂಡು ಕೆಲಸ ಮಾಡ್ಬೋದಿತ್ತು.
ಹ್ಮ್
ಅವ್ರೇನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಕಾನೂನಿನ ಚೌಕಟ್ಟಲ್ಲಿ ಬರುವುದಿಲ್ಲ.
ಹ್ಮ್
ಕಾನೂನು ಏನು ಹೇಳ್ತದೆ ಅಂತ ಹೇಳಿದ್ರೆ, ಯಾವಾಗ ನೀನು ಶಿಕ್ಷೆ ಕೊಡ್ಬೋದು ಅಂತ ಹೇಳಿದ್ರೆ, ಸಬ್ಸ್ಟ್ಯಾನ್ಷಿಯಲಿ ಜುಡಿಷಿಯಲ್ ಡೆಲಿವರಿ ಸಿಸ್ಟಮ್ ಅಲ್ಲಿ ಇಂಟರ್ಫಿಯರ್ ಆದ್ರೆ ಮಾತ್ರ ಒಂದು ಕಂಟೆಂಪ್ಟಿಗೆ ಶಿಕ್ಷೆ ಕೊಡ್ಬೋದು ಅಂತ.
ಹ್ಮ್
ಇಲ್ಲಿ ಆ ಪ್ರಕರಣದ ವಿಚಾರಣೆ ಕೂಡ ಆಗ್ತಿಲ್ಲ ಆಯ್ತು.
ಹ್ಮ್
ಆ ಪ್ರಕರಣದ ಅವ್ರು ಯಾವುದಕ್ಕೆ ಶೂ ಯಾವ ಪ್ರಕರಣದ ಬಗ್ಗೆ ಬೇಜಾರಾಗಿ ಶೂ ಬಿಸಾಡಿದ್ರು ಆ ಪ್ರಕರಣದ ವಿಚಾರಣೆ ಆಗ್ ಆಗ್ತಾ ಇಲ್ಲ ಆಯ್ತು ಆ ಸಮಯದಲ್ಲಿ, ಅದು ಮುಗ್ದು ಹೋಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಇವರು ಆ ಆಕ್ಟ್ ಮಾಡಿದ್ದು ಯಾವುದೋ ಒಂದು ಜುಡಿಷಿಯಲ್ ಡೆಲಿವರಿ ಸಿಸ್ಟಮಿಗೆ, ಒಟ್ಟು ಪ್ರೊಸೆಸ್ಸಿಗೆ ಏನು ಹಾನಿ ಮಾಡಲಿಲ್ಲ, ಅದು ನಡೀತದೆ.
ಹ್ಮ್
ಈ ಘಟನೆಯಿಂದ ತುಂಬ ಜನರಿಗೆ ಬೇಜಾರಾಗ್ಬೋದು ಆಗಿರ್ಬೋದು, ಸಮಾಜದಲ್ಲಿ ಬೇರೆ ಬೇರೆ ಒಪಿನಿಯನ್ಗಳು ಬಂದಿರ್ಬೋದು.
ಹ್ಮ್
ಆದರೆ ಜುಡಿಷಿಯಲ್ ಡೆಲಿವರಿ ಜುಡಿಷಿಯಲ್ ಡೆಲಿವರಿ ಸಿಸ್ಟಮ್ಗೆ ಯಾವುದೇ ರೀತಿಯಲ್ಲಿ ಹಾನಿ ಆಗಲಿಲ್ಲ.
ಓಕೆ
ಯಾರು ಸಿಸ್ಟಮನ್ನು ನಂಬಿದಾರೋ ಅವರು ಅದನ್ನು ನಂಬಿಕೊಂಡೇ ಇದ್ದಾರೆ.
ಓಕೆ.
ಆದರೆ ಅದೇ ಈ ರೀತಿಯ
ಆದರೆ ಒಟ್ಟು ನ್ಯಾಯಾಂಗ ವ್ಯವಸ್ಥೆಗೆ ಒಂದು ಶೂ ಎಸೆದ ಥರ ರೀತಿಯಲ್ಲಿ ಇತ್ತು ಅಂತೇಳಿ ವಕೀಲರು ವಾದ ಮಾಡ್ತಾ ಇದ್ದಾರೆ.
ಹೌದು, ಆದರೆ ನ್ಯಾಯಾಧೀಶರು ನ್ಯಾಯ ನ್ಯಾ ವಕೀಲರಿಗೆ ಇಲ್ಲಿ ಅವರು ಏನು ಹೇಳ್ತಾರೆ ಅಂದರೆ, ಈ ಸಿಸ್ಟಮನ್ನು ನಂಬಿಕೊಂಡು ನಾವಿರುವಂಥವ್ರು, ನಾವು ಈ ಸಿಸ್ಟಮ್ನ ಭಾಗ, ಹಾಗಾಗಿ ನಮಿಗೂ ಕೂಡ ಇದರಿಂದ ಅವಮಾನ ಆಗಿದೆ ಅಂತ ವಕೀಲರ ವಾದ ಇದ್ದದ್ದು.
ಹ್ಮ್ ಹ್ಮ್
ಆದರೆ ನ್ಯಾಯಾಧೀಶರು ಹೇಳ್ತಾರೆ, ನಾವು ಇವನನ್ನ ಪುನಃ ಅವರನ್ನು ಪುನಃ ಕರೆಸಿ ನಾವೇ ಈ ಇಶ್ಯೂವನ್ನು ದೊಡ್ಡದು ಮಾಡೋದ್ರಿಂದ ಯಾರಿಗೂ ಲಾಭ ಇಲ್ಲ.
ಹ್ಮ್ ಹ್ಮ್
ಹಿಂದಿನ ಚೀಫ್ ಜಸ್ಟಿಸ್ ಅವರೇ ಇದನ್ನು ಕ್ಷಮಿಸಿದ್ದಾರೆ, ಹಾಗಾಗಿ ನಾವು ಇದನ್ನು ಪುನಃ ಮುಟ್ಟದಿರುವುದೇ ಒಳ್ಳೆಯದು ಅಂತ ಹೇಳೋ ಅಭಿಪ್ರಾಯವನ್ನು ಈಗಿನ ಚೀಫ್ ಜಸ್ಟಿಸ್ ಅವರು ವ್ಯಕ್ತ ಮಾಡಿದ್ದಾರೆ.
ಓಕೆ, ಕೊನೆಯದಾಗಿ ಇತ್ತೀಚೆಗೆ ಆ ದರ್ಶನ್ ಪ್ರಕರಣದಲ್ಲಿ ಆ, ಅವರ ವಕೀಲರು ಒಂದು ಆ, ಅರ್ಜಿಯಲ್ಲಿ ಹೇಳ್ತಾರೆ, ನ್ಯಾಯಾಂಗ ನಿಂದನೆ ಆಗ್ತಾ ಉಂಟು, ನ್ಯಾಯ ಆ, ನ್ಯಾಯಮೂರ್ತಿಗಳು ಕನಿಷ್ಠ ಸೌಲಭ್ಯ ಕೊಡಬೇಕು ಅಂತ ಹೇಳಿದ ನಂತರ ಕೂಡ ಆ, ಜೈಲಲ್ಲಿ ಕೊಡ್ತಾ ಇಲ್ಲ, ಇದು ಕೋರ್ಟ್ನ ಆದೇಶದ ಉಲ್ಲಂಘನೆ ಅಂತೇಳಿ. ಆ, ಅಲ್ಲಿ ಕೂಡ ಕೋರ್ಟ್ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗತ್ತಾ ಹೇಗೆ?
ಅಲ್ಲ, ಜೈಲಿನಲ್ಲಿ ಕನಿಷ್ಠ ಕನಿಷ್ಠ ಸೌಲಭ್ಯ ಕೊಡಬೇಕು ಅಂತ ಹೇಳುವಂಥದ್ದು ಅದು ನ್ಯಾಯಾಲಯ ಆದೇಶ ಮಾಡಿ ಮಾಡಬೇಕಾದ ವಿಷಯ ಅಲ್ಲ.
ಹ್ಮ್.
ಅವ್ರು ಜೈಲಿನವ್ರು ಇಲ್ಲದಿದ್ರೂ ಮಾಡಬೇಕಾದಂಥ ವಿಷಯ. ಇನ್ನು ನ್ಯಾಯಾಲಯ ಆದೇಶ ಮಾಡಿ ಈಗ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಥವಾ ಇಂಥ ಆಸ್ಪತ್ರೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿ, ಈ ಥರದ್ದೇನಾದರೂ ಸ್ಪೆಸಿಫಿಕ್ ಆದೇಶ ಮಾಡಿದರೆ ಜೈಲಿನವರು ಅದನ್ನು ಪಾಲಿಸದೇ ಇದ್ರೆ ಜೈಲಿನವರಾಗಿದ್ರು ಕೂಡ, ಸರ್ಕಾರವೇ ಆಗಿದ್ರು ಕೂಡ ಅದು ನ್ಯಾಯಾಂಗ ನಿಂದನೆ ಆಗ್ತದೆ.
ಹ್ಮ್.
ಸಿವಿಲ್ ಇದರಲ್ಲಿ ನ್ಯಾಯಾಂಗ ನಿಂದನೆ ಆಗ್ತದೆ.
ಓಕೆ, ಎಸ್, ಧನ್ಯವಾದ ವಿಕ್ರಮ್ ರಾಜ್ ಅವರೇ. ಮುಂದಿನ ಇನ್ನಷ್ಟು ವಿಷಯಕ್ಕೆ ಮತ್ತೆ ನಾವು ಭೇಟಿ ಆಗ್ತೀವಿ. ನಮಸ್ಕಾರ.